ಪ್ರಕೃತಿಯ ಕೊಡುಗೆನೇ ತುಂಬ ಅದ್ಭುತವಾಗಿರುತ್ತೆ. ಅಂದರೆ ಮನುಷ್ಯನನ್ನು ಸೃಷ್ಟಿ ಮಾಡಿರುವಂಥದ್ದೇ ಪ್ರಕೃತಿ. ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ಪ್ರಕೃತಿಗೆ ಅರ್ಪಣೆ ಮಾಡಿದ್ರೆ ಅಲ್ಲಿ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದನ್ನು ನಾವು ಬಹಳ ಜ್ಞಾಪಕಾರ್ಥವಾಗಿ ನೆನೆಸ್ಕೊಳ್ಬೇಕಾಗತ್ತೆ ಇಲ್ಲಿ. ಮತ್ತು ಈ ಒಂದು ಕಾಲದಲ್ಲಿ ಏನೇನು ಕೃತಿಗಳನ್ನು ಮಾಡಬೇಕು ಈ ಹಬ್ಬದಂಥ ಸಂದರ್ಭದಲ್ಲಿ ಅಥವಾ ವರ್ಷದ ಆರಂಭದಲ್ಲಿ ಯಾವ್ಯಾವ ಥರದ ಕೃತಿಗಳನ್ನು ಮಾಡಬೇಕು?
ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ವಾತಾವರಣದಲ್ಲಿ ಸಾತ್ವಿಕತೆ ಹೆಚ್ಚಾಗಿರೋದ್ರಿಂದ ಅಥವಾ ಸತ್ವ ರಜ ತಮ ಗುಣಗಳ ಪ್ರಮಾಣ ಸಮ ಪ್ರಮಾಣದಲ್ಲಿ ಇರೋದ್ರಿಂದ ಸಾತ್ವಿಕತೆ ನಿರ್ಮಾಣವಾಗುವಂಥ ಕೃತಿಗಳನ್ನು ನಾವು ಈ ಸಮಯದಲ್ಲಿ ಮಾಡಬೇಕು. ಈಗಾಗಲೇ ನಾವು ತಿಳ್ಕೊಂಡ್ವಿ, ತೀರ್ಥ ಸ್ನಾನವನ್ನು ಮಾಡಬೇಕು, ಎಳ್ಳು ಬೆಲ್ಲವನ್ನು ಹಂಚಬೇಕು. ಅದರ ಜೊತೆಯಲ್ಲಿ ಸ್ತ್ರೀಯರು ಬಾಗಿನವನ್ನು ಕೂಡ ಹಂಚ್ತಾರೆ, ಬಾಗಿನವನ್ನು ಕೊಡ್ತಾರೆ. ಇನ್ನೊಬ್ಬ ಸ್ತ್ರೀಯಲ್ಲಿ ಇರುವಂತಹ ದೇವತೆಯ ತತ್ವವನ್ನು ಜಾಗೃತಗೊಳಿಸುವಂಥದ್ದು ಮತ್ತು ಆ ತತ್ವದ ಮಾಧ್ಯಮದಿಂದ ತನಗೆ ಆ ತತ್ವದ ಲಾಭ ಆಗಬೇಕು ಅನ್ನುವಂಥ ಕಾರಣದಿಂದ ಬಾಗಿನ ಕೊಡುವಂಥ ಪದ್ಧತಿಯನ್ನು ಈ ಸಮಯದಲ್ಲಿ ಹೇಳಲಾಗಿದೆ. ಈ ಸಮಯದಲ್ಲಿ ದಾನವನ್ನು ಕೂಡ ಕೊಡ್ತಾರೆ. ದಾನವನ್ನು ಕೊಡುವಾಗ ಎಳ್ಳಿನ ದಾನ ಕೊಡ್ತಾರೆ, ಚಿನ್ನದ ದಾನ ಕೊಡ್ತಾರೆ, ಭೂಮಿಯ ದಾನ ಕೊಡ್ತಾರೆ. ದಾನ ಕೊಡುವಾಗಲೂ ಕೂಡ ಸತ್ಪಾತ್ರರಿಗೆ ದಾನ ಕೊಡಬೇಕು. ಕಾರಣ ಇದು ಒಂದು ಪರ್ವಕಾಲ ಆಗಿರೋದ್ರಿಂದ ಪರ್ವಕಾಲದಲ್ಲಿ ಮಾಡಿರುವಂತಹ ದಾನಕ್ಕೆ ವಿಶೇಷವಾದಂಥ ಒಂದು ಮಹತ್ವ ಇರುತ್ತೆ. ಈ ಪರ್ವಕಾಲದಲ್ಲಿ ಸತ್ಪಾತ್ರರಿಗೆ, ಯಾರು ಯೋಗ್ಯ ವ್ಯಕ್ತಿಗಳಿದ್ದಾರೆ, ಯಾರು ಅಧ್ಯಾತ್ಮಕ್ಕಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಯಾರು ಧರ್ಮ ಪ್ರಚಾರದ ಕಾರ್ಯವನ್ನು ಮಾಡ್ತಾರೆ, ಅಂದರೆ ಭಗವಂತನ ಕಾರ್ಯವನ್ನು ಯಾರು ಮಾಡ್ತಾ ಇದ್ದಾರೆ ಅಂತಹ ಕಡೆಗಳಲ್ಲಿ ನಾವು ದಾನವನ್ನು ಮಾಡಬೇಕಿರತ್ತೆ. ಹಾಗಾಗಿ ಈ ಮಕರ ಸಂಕ್ರಾಂತಿಯಿಂದ ರಥಸಪ್ತಮಿಯವರೆಗಿನ ಕಾಲ ಏನಿದೆ ಇದು ಬಹಳ ವಿಶೇಷವಾಗಿರುವಂಥ ಕಾಲ ದಾನ ಮಾಡಲಿಕ್ಕಾಗಿ. ಹಾಗಾಗಿ ನಾವು ದಾನವನ್ನು ಮಾಡಬೇಕು. ನಮ್ಮ ಧರ್ಮಶಾಸ್ತ್ರದಲ್ಲೂ ಕೂಡ ಹೇಳಿದ್ದಾರೆ, ನಾವು ಏನು ಸಂಪಾದನೆಯನ್ನು ಮಾಡ್ತೇವೆ ಅದರ ಎಂಟನೇ ಒಂದು ಭಾಗವನ್ನು ನಾವು ದಾನವಾಗಿ ಕೊಡಬೇಕು. ಯಾಕೆಂದರೆ ಸಮಾಜ ಋಣವನ್ನು ನಾವು ತೀರಿಸ್ಕೊಳ್ಬೇಕಾಗತ್ತೆ. ನಮಗೆ ನಾಲ್ಕು ರೀತಿಯಾದ ಋಣಗಳಿದೆ. ದೇವ ಋಣ ಇದೆ, ಋಷಿ ಋಣ ಇದೆ, ಪಿತೃ ಋಣ ಇದೆ, ಹಾಗೆ ಸಮಾಜ ಋಣ ಇದೆ. ಈ ಸಮಾಜ ಋಣವನ್ನು ತೀರಿಸಲಿಕ್ಕಾಗಿ ನಾವು ದಾನವನ್ನು ಮಾಡಬೇಕು. ನಾವೇನೇ ಸಂಪಾದನೆ ಮಾಡಿದ್ರು ಅದರ ಎಂಟನೇ ಒಂದು ಭಾಗವನ್ನು ದಾನ ಕೊಡಬೇಕು. ಹಾಗಾಗಿ ಈ ಒಂದು ಕಾಲ ಇದೆಯಲ್ಲ, ಅತ್ಯಂತ ಪ್ರಾಶಸ್ತ್ಯವಾದಂಥ ಒಂದು ಕಾಲ ದಾನ ಕೊಡಬೇಕಾದ್ರೆ. ಆದರೆ ಅದರಲ್ಲಿ ವಹಿಸಬೇಕಾಗಿರುವಂಥ ಜಾಗ್ರತೆ ಆಗಲೇ ಹೇಳಿದಾಗೆ ಸತ್ಪಾತ್ರರಿಗೆ ನಾವು ದಾನವನ್ನು ಕೊಡಬೇಕು. ಈ ಸಮಯದಲ್ಲಿ ಈ ರೀತಿಯಾದಂಥ ಕೆಲವೊಂದು ಪಾತ್ರೆಯನ್ನು ಕೂಡ ದಾನ ಕೊಡುವಂಥ ಪದ್ಧತಿ ಈ ಸಮಯದಲ್ಲಿದೆ. ಹಾಗಾಗಿ ಇದೊಂದು ವಿಶೇಷವಾದಂಥ ಒಂದು ಪರ್ವಕಾಲ ಅಂತ ನಾವು ಹೇಳ್ಬೋದು.
ಅದೇ ನೀವು ಹೇಳ್ದಾಗೆ ದಾನವನ್ನು ಮಾಡೋದಕ್ಕೆ ಒಂದು ವಿಶೇಷವಾದ ಕಾಲ ಅಂತ ಹೇಳಿದ್ರೆ, ಜೊತೆಗೆ ಚಿಕ್ಕ ಚಿಕ್ಕ ಮಡಿಕೆಗಳನ್ನು ಕೂಡ ಹಂಚೋದನ್ನು ನಾವು ನೋಡಿದ್ದೀವಿ. ಸೊ ಅದು ಕೂಡ ದಾನದ ರೂಪದಲ್ಲಿ ಮಾಡ್ತಾರಾ?
ಹೌದು, ಇದಕ್ಕೂ ಒಂದು ವಿಶೇಷ ಮಹತ್ವ ಏನಿದೆ ಅಂತ ಹೇಳಿದ್ರೆ, ಸ್ತ್ರೀಯರು ವಿಶೇಷವಾಗಿ ಮುತ್ತೈದೆಯರು ಅವರು ಇತರರಿಗೆ ಈ ಚಿಕ್ಕ ಚಿಕ್ಕ ಮಡಿಕೆಗಳಲ್ಲಿ ಅದನ್ನು ಅದಕ್ಕೆ ದಾರವನ್ನು ಕಟ್ತಾರೆ, ಆ ಮಡಿಕೆಗೆ ಶೃಂಗಾರವನ್ನು ಮಾಡ್ತಾರೆ, ಬಣ್ಣವನ್ನು ಹಚ್ತಾರೆ. ಅದರಲ್ಲಿ ಎಳ್ಳು, ಬೆಲ್ಲ, ಕಬ್ಬು, ಹತ್ತಿ, ಇದೆಲ್ಲವನ್ನು ಇಟ್ಟು ಅವರು ಅದನ್ನು ದಾನವನ್ನು ಕೊಡ್ತಾರೆ. ಅಂದರೆ ದಾನವನ್ನು ಕೊಡುವಾಗಲೂ ಕೂಡ ಆ ವಸ್ತುವನ್ನು ಇದಂ ನ ಮಮ ಅನ್ನುವಂಥ ಒಂದು ಭಾವದಲ್ಲಿ ಕೊಡಬೇಕು, ಇದು ನನ್ನದಲ್ಲ ಅನ್ನುವಂಥ ಒಂದು ಭಾವದಲ್ಲಿ ಕೊಡಬೇಕು. ಆ ರೀತಿಯಲ್ಲಿ ಕೊಡುವಾಗಲೂ ಕೂಡ ಯಾರು ಅದನ್ನು ಸ್ವೀಕಾರ ಮಾಡ್ತಾರೆ ಅವರ ಮನಸ್ಸಿನಲ್ಲಿರುವಂಥ ಭಾವ, ಕೊಡುವವರ ಭಾವ, ಅದಕ್ಕನುಗುಣವಾಗಿ ಅವರಿಗೆ ಸಾತ್ವಿಕತೆ ಲಾಭ ಆಗುತ್ತೆ. ದಾನ ಕೊಡುವವರಿಗೂ ಮತ್ತು ದಾನ ತೆಗೆದುಕೊಳ್ಳುವವರಿಗೂ ಇಬ್ಬರಿಗೂ ಕೂಡ ಅದರ ವಿಶೇಷವಾದಂಥ ಲಾಭ ಆಗೋದನ್ನು ನಾವು ಈ ಸಮಯದಲ್ಲಿ ನೋಡ್ತೇವೆ. ಹಾಗಾಗಿ ಬಹಳಷ್ಟು ಪ್ರದೇಶಗಳಲ್ಲಿ ಈ ರೀತಿಯಾದಂಥ ದಾನ ಕೊಡುವಂಥ ಪದ್ಧತಿಯನ್ನು ನಾವು ನೋಡ್ತೇವೆ. ಚಿಕ್ಕ ಚಿಕ್ಕ ಮಡಿಕೆಗಳಲ್ಲಿ ದಾನವನ್ನು ಕೊಡ್ತಾರೆ. ಆದರೆ ಇವತ್ತಿನ ಒಂದು ಕಾಲಕ್ಕನುಗುಣವಾಗಿ ಯಾವ ರೀತಿಯಲ್ಲಿ ಬಂದು ಹೋಗಿದೆ ಅಂತ ಹೇಳಿದರೆ, ಇವತ್ತು ಯೋಗ್ಯ ರೀತಿಯಲ್ಲಿ ಏನನ್ನು ದಾನ ಮಾಡಬೇಕು ಅದನ್ನು ಬಿಟ್ಟು ನಾವಿವತ್ತು ಸ್ಟೀಲ್ ಡಬ್ಬಗಳನ್ನು ಕೊಡ್ತೇವೆ, ಪ್ಲಾಸ್ಟಿಕ್ ಡಬ್ಬಗಳನ್ನು ಕೊಡ್ತೇವೆ, ಅಥವಾ ಇನ್ನೇನೋ ಉಪಯೋಗ ಇರುವಂಥ ವಸ್ತುಗಳನ್ನು ಕೊಡ್ತೇವೆ. ಆದರೆ ಇಂತಹ ವಸ್ತುಗಳನ್ನು ಕೊಡೋದ್ರಿಂದ ನಮ್ಮಲ್ಲಿ ಕೊಡುಕೊಳ್ಳುವಿಕೆಯ ಲೆಕ್ಕಾಚಾರ ನಿರ್ಮಾಣ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅವರ ಕರ್ಮಕ್ಕನುಸಾರವಾಗಿ ಜನ್ಮ ಸಿಕ್ಕಿರುತ್ತೆ, ಪ್ರಾರಬ್ಧಕ್ಕನುಸಾರವಾಗಿ ಅವರು ಕಷ್ಟ ಸುಖಗಳನ್ನು ಭೋಗಿಸ್ತಾ ಇರ್ತಾರೆ. ಅಂದರೆ ಅವೆಲ್ಲವೂ ಕೂಡ ಹಿಂದಿನ ಜನ್ಮದ ಕರ್ಮದ ಫಲವಾಗಿ ನಾವು ಅನುಭವಿಸ್ತಾ ಇರ್ತೇವೆ. ಅದೇ ರೀತಿಯ ಒಂದು ಅದರ ಒಂದು ಭಾಗವಾಗಿ ನಮ್ಮ ಕೊಡುಕೊಳ್ಳುವಿಕೆ ಲೆಕ್ಕಾಚಾರ ಇರುತ್ತೆ. ಒಬ್ಬ ವ್ಯಕ್ತಿಯಿಂದ ನಾವು ಹಿಂದಿನ ಜನ್ಮದಲ್ಲಿ ಏನೋ ಒಂದು ತೆಗೆದುಕೊಂಡಿದ್ರೆ ಈ ಜನ್ಮದಲ್ಲಿ ನಾವು ಅದನ್ನು ಮರುಕಳಿಸಲೇಬೇಕಾಗತ್ತೆ, ಕೊಡಲೇಬೇಕಾಗತ್ತೆ, ತೀರಿಸಲೇಬೇಕಾಗತ್ತೆ. ಹಾಗಾಗಿ ಯಾವಾಗ ನಾವು ಈ ರೀತಿಯಾದಂತಹ ದಾನಗಳನ್ನು ಕೊಡ್ತೇವೆ ಅಂತಹ ಸಮಯದಲ್ಲಿ ಆ ವ್ಯಕ್ತಿಗೆ ಯೋಗ್ಯವಾದಂಥ ವಸ್ತುಗಳನ್ನು ನಾವು ದಾನ ಕೊಡಲಿಲ್ಲ, ಮಾಯೆಗೆ ಸಂಬಂಧಪಟ್ಟಿರುವಂಥ ವಸ್ತುಗಳನ್ನು ದಾನ ಕೊಟ್ಟರೆ ನಮ್ಮಲ್ಲಿ ಅವರಲ್ಲಿ ಪುನಃ ಕೊಡುಕೊಳ್ಳುವಿಕೆ ಲೆಕ್ಕಾಚಾರ ನಿರ್ಮಾಣ ಆಗುತ್ತೆ.
ಹ್ಮ್ ಹ್ಮ್
ಆ ಕೊಡುಕೊಳ್ಳುವಿಕೆ ಲೆಕ್ಕಾಚಾರದ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ ಅದಕ್ಕಾಗಿ ನಾವು ಇನ್ನೆಷ್ಟೋ ಜನ್ಮಗಳನ್ನು ತೆಗೆದುಕೊಂಡು ಕೂಡ ಬರಬೇಕಾಗತ್ತೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ದಾನವನ್ನು ಕೊಡುವಾಗ ಅದು ಯೋಗ್ಯವಾದಂಥ ವಸ್ತುಗಳನ್ನೇ ನಾವು ದಾನ ಕೊಡಬೇಕು. ಆ ವ್ಯಕ್ತಿ ಯೋಗ್ಯವಾಗಿದ್ದಾರಾ ಅಂತ ನೋಡಿ ನಾವು ದಾನ ಕೊಡಬೇಕು.
ಓಕೆ.
ಒಂದು ವೇಳೆ ನಾವು ಯಾರಿಗೋ ದಾನವನ್ನು ಕೊಟ್ವಿ, ಆ ದಾನ ಆ ವ್ಯಕ್ತಿ ಅದನ್ನು ಯೋಗ್ಯ ರೀತಿಯಲ್ಲಿ ಉಪಯೋಗ ಮಾಡಲಿಲ್ಲ, ಆ ಕರ್ಮದ ಫಲ ಕೂಡ ನಾವು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಈ ಕೊಡುಕೊಳ್ಳುವಿಕೆಯ ಲೆಕ್ಕಾಚಾರದ ಅನುಗುಣವಾಗಿ ನಾವು ಸಾತ್ವಿಕ ವಸ್ತುಗಳನ್ನು ದಾನವನ್ನು ಕೊಡಬೇಕು,
ಅಂದ್ರೆ ಈ ಈಗ ಅವರಿಗೆ ಅಗತ್ಯ ಇರುವಂಥದ್ದನ್ನೇ ನಾವು ನೋಡಿಕೊಂಡು ಕೊಟ್ಟರೆ ಉತ್ತಮ.
ಕೊಡಬಹುದು. ಇಲ್ಲಾಂದರೆ ಸಾತ್ವಿಕ ವಸ್ತುಗಳನ್ನು, ಈಗ ಸಾತ್ವಿಕ ವಸ್ತುಗಳಂದರೆ ಅರಿಶಿನ ಕುಂಕುಮವನ್ನು ದಾನ ಕೊಡ್ತೇವೆ, ಅದು ಅವರಿಗೆ ಉಪಯೋಗಕ್ಕೆ ಬರುತ್ತೆ.
ಹ್ಮ್
ಅಂದರೆ ಉಪಯೋಗಕ್ಕೆ ಬೇರೆ ಬೇರೆ ವಸ್ತುಗಳು ಸಹ ಬರ್ಬೋದು, ಆದರೆ ಯಾವ ವಸ್ತುಗಳನ್ನು ಕೊಡುಕೊಳ್ಳುವಿಕೆ ಮಾಡೋದ್ರಿಂದ ನಮಗೆ ಈ ಒಂದು ಕೊಡುಕೊಳ್ಳುವಿಕೆ ಲೆಕ್ಕಾಚಾರ ಉಂಟಾಗೋದಿಲ್ವೋ ಅಂಥ ವಸ್ತುಗಳನ್ನು ನಾವು ದಾನ ಮಾಡಬೇಕು. ಸಾತ್ವಿಕ ವಸ್ತುಗಳನ್ನು ದಾನ ಮಾಡಬೇಕು. ಅಂದರೆ ಪೂಜೋಪಯೋಗಿ ವಸ್ತುಗಳಿರ್ಬೋದು, ಆ ರೀತಿಯಾದಂಥ ವಸ್ತುಗಳನ್ನು ನಾವು ದಾನ ಮಾಡೋದ್ರಿಂದ ನಮ್ಮಲ್ಲಿ ಕೊಡುಕೊಳ್ಳುವಿಕೆ ಲೆಕ್ಕಾಚಾರ ನಿರ್ಮಾಣ ಆಗೋದಿಲ್ಲ. ಆದರೆ ಇವತ್ತು ಸಮಾಜದಲ್ಲಿ ಹೇಗಾಗಿದೆ, ಸಂಕ್ರಾಂತಿ ಅಂತ ಹೇಳಿದ್ರೆ ಅದೊಂದು ಫ್ಯಾಷನ್ ಆಗೋಗಿದೆ. ಅವರೇನೋ ಒಂದು ಗಿಫ್ಟ್ ಕೊಡ್ತಾರೆ, ನಾನು ಅದಕ್ಕೆ ರಿಟರ್ನ್ ಗಿಫ್ಟ್ ಇನ್ನೇನೋ ಅದಕ್ಕಿಂತ ದೊಡ್ಡದಾಗಿ ಕೊಡಬೇಕು, ಅಂದರೆ ಒಂದು ಪ್ರತಿಷ್ಠೆಯ ವಿಚಾರ ಆಗಿದೆ.
ಆದರೆ ಮೂಲ ತತ್ವದಲ್ಲಿ ನಾವು ನೋಡಿದಾಗ ಯಾವಾಗ ನಾವು ಅಸಾತ್ವಿಕ ವಸ್ತುಗಳನ್ನು ದಾನ ಕೊಡ್ತೇವೆ, ಆಗ ನಮ್ಮ ಸುತ್ತ ಒಂದು ತೊಂದರೆದಾಯಕ ಶಕ್ತಿಯ ಆವರಣ ಕೂಡ ನಿರ್ಮಾಣ ಆಗುವಂಥ ಸಾಧ್ಯತೆ ಇರುತ್ತೆ.
ಒಂದೆರಡು ಉದಾಹರಣೆ ಹೇಳ್ಬೋದಾ ಸಾತ್ವಿಕ ವಸ್ತುಗಳು ಅಂತಂದು?
ಈಗಾಗಲೇ ಹೇಳಿದೆ ನಾನು, ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಡ್ತೇವೆ. ಪ್ಲಾಸ್ಟಿಕ್ ವಸ್ತುವಿನಲ್ಲಿ ವಾತಾವರಣದಲ್ಲಿರುವಂತಹ ಸಾತ್ವಿಕತೆಯನ್ನು ಗ್ರಹಣ ಮಾಡುವಂಥ ಕ್ಷಮತೆ ಅತ್ಯಲ್ಪ ಇರ್ತದೆ, ಅಥವಾ ಝೀರೋ ಅಂತ ಹೇಳ್ಬೋದು ನಾವು. ಅದೇ ರೀತಿಯಾದಂತಹ ನೀವು ತಾಮ್ರದ ವಸ್ತುಗಳನ್ನು ಕೊಡ್ತೀರಿ, ಹಿತ್ತಾಳೆ ವಸ್ತುಗಳನ್ನು ಕೊಡ್ತೀರಿ, ಅಥವಾ ಏನಾದರೂ ಸಾತ್ವಿಕ ವಸ್ತುಗಳನ್ನು ಕೊಡ್ತೇವೆ. ಸಾತ್ವಿಕ ಊದ್ಬತ್ತಿಗಳಿರ್ಬೋದು, ಅದೇ ರೀತಿಯಲ್ಲಿ ಅತ್ತರ್ ಇರ್ಬೋದು, ಪೂಜೆಗೆ ಉಪಯೋಗ ಮಾಡುವಂಥದ್ದಿರ್ಬೋದು. ಆ ರೀತಿಯಾದಂಥ ವಸ್ತುಗಳನ್ನು ದಾನ ಕೊಟ್ಟಾಗ, ಈಗಾಗಲೇ ನಾವು ಹೇಳಿದ್ವಿ, ಬಂಗಾರ ದಾನ ಕೊಡ್ತಾರೆ, ಭೂಮಿ ದಾನ ಕೊಡ್ತಾರೆ, ಯಥಾನುಶಕ್ತಿ ಇದೆ, ಇಷ್ಟೇ ಕೊಡಬೇಕು ಹಾಗೆ ಕೊಡಬೇಕು ಅಂತಿಲ್ಲ. ಅಂದರೆ ಅವೆಲ್ಲವೂ ಕೂಡ ಕೊಡುಕೊಳ್ಳುವಿಕೆ ಲೆಕ್ಕಾಚಾರದಲ್ಲಿ ಬರ್ ಬರದೇ ಇರುವಂಥದ್ದು. ಅಸಾತ್ವಿಕ ವಸ್ತುಗಳನ್ನು ಕೊಡ್ತೇವೆ, ನೋಡ್ತೇವೆ ಇವತ್ತು ಹೇಗಿದೆ ಅಂತ ಹೇಳಿದ್ರೆ ಸ್ತ್ರೀಯರಿಗೆ ಫ್ಯಾನ್ಸಿ ವಸ್ತುಗಳನ್ನು ಕೊಡುವಂಥದ್ದು ಕೂಡ ಇದೆ. ಇವತ್ತೇನೋ ಒಂದು ಇಯರಿಂಗ್ ಕೊಡ್ತಾರೆ ಅಥವಾ ಇನ್ನೇನೋ ಪರ್ಸ್ ಕೊಡ್ತಾರೆ, ಅಂದರೆ ಅದರಿಂದ ಎಲ್ಲ ಕೊಡುಕೊಳ್ಳುವಿಕೆ ಲೆಕ್ಕಾಚಾರ ನಿರ್ಮಾಣ ಆಗುತ್ತೆ. ಈ ಒಂದು ದಾನ ಅಥವಾ ಬಾಗಿನ ಕೊಡುವಂಥ ಹಿಂದಿನ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇರುವಂತಹ ದೈವತ್ವವನ್ನು ಜಾಗೃತಗೊಳಿಸುವಂಥದ್ದು, ಎದುರಿನ ಸ್ತ್ರೀಯಲ್ಲಿ ಇರುವಂತಹ ವ್ಯಕ್ತಿಯಲ್ಲಿರುವಂಥ ದೈವತ್ವಕ್ಕೆ ನಾನು ನಮಿಸಿ ಶರಣಾಗುವಂಥದ್ದು. ಅದಕ್ಕಾಗಿ ನಾವು ಬಾಗಿನವನ್ನು ಕೊಡಬೇಕು. ಆದರೆ ನಾವು ಅಸಾತ್ವಿಕ ವಸ್ತುಗಳ ಬಾಗಿನವನ್ನು ಕೊಟ್ಟಾಗ ಅದರಿಂದ ನಮಗೆ ತೊಂದರೆದಾಯಕ ಸ್ಪಂದನಗಳು ನಿರ್ಮಾಣ ಆಗುತ್ತೆ. ಆ ವ್ಯಕ್ತಿಯಲ್ಲೂ ಕೂಡ ತೊಂದರೆದಾಯಕ ಸ್ಪಂದನಗಳು ಆಕರ್ಷಣೆ ಆಗುತ್ತೆ, ನಮ್ಮಲ್ಲೂ ಕೂಡ ತೊಂದರೆದಾಯಕ ಸ್ಪಂದನಗಳು ಆಕರ್ಷಣೆ ಆಗುತ್ತೆ. ಅದರಿಂದ ನಮಗೆ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಯಾವಾಗ ಸಾತ್ವಿಕ ವಸ್ತುಗಳನ್ನು ಕೊಡ್ತೇವೆ, ಆಗ ನಮ್ಮಲ್ಲೂ ಕೂಡ ಆ ದೇವತೆಯ ಶಕ್ತಿ, ಆ ದುರ್ಗಾದೇವಿಯ ತತ್ವ ಜಾಗೃತವಾಗುತ್ತೆ. ಹಾಗಾಗಿ ನಾವು ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ವಲ್ಲ, ಗೌರಿ ಹಬ್ಬದ ಸಂದರ್ಭದಲ್ಲಿರ್ಬೋದು, ಬಾಗಿನವನ್ನು ಕೊಡುವಾದ ವಿಶಿಷ್ಟ ವಸ್ತುಗಳನ್ನೇ ಕೊಡಬೇಕು ಅನ್ನುವಂಥ ಒಂದು ನಿಯಮ ಇದೆ. ಆ ವಸ್ತುಗಳನ್ನೇ ನಾವು ಬಾಗಿನವನ್ನು ಕೊಡಬೇಕು. ಇದಕ್ಕೆ ಬಹಳ ಮಹತ್ವ ಇದೆ. ಸಾಮಾನ್ಯವಾಗಿ ಈ ಒಂದು ಸಂಕ್ರಾಂತಿಯಿಂದ ಹಿಡಿದು ರಥಸಪ್ತಮಿವರೆಗೂ ಕೂಡ ಬಾಗಿನವನ್ನು ಕೊಡ್ತಾರೆ ಸ್ತ್ರೀಯರು. ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಮಾಡಿ ಬಾಗಿನವನ್ನು ಕೊಡ್ತಾರೆ. ಯಾಕೆಂದರೆ ಇದು ತುಂಬ ದಾನ ಕೊಡಲಿಕ್ಕೆ ಪ್ರಶಸ್ತವಾಗಿರುವಂಥ ಒಂದು ಕಾಲ ಇದೆ. ಹಾಗಾಗಿ ಬಾಗಿನ ಕೊಡೋದಕ್ಕೆ ಈ ಸಂಕ್ರಾಂತಿಯಲ್ಲಿ ವಿಶೇಷವಾದ ಮಹತ್ವ ಇದೆ. ಇನ್ನು ಬಾಗಿನ ಕೊಡುವಾಗ ನಾವು ನೋಡ್ತೇವೆ, ಆ ವಸ್ತು ಯಾವುದನ್ನು ಕೊಡ್ತೇವೆ ಅದರ ಮೇಲೆ ನಮ್ಮ ಸೆರಗಿನ ತುದಿಯನ್ನು ಇಟ್ಟು ನಾವು ಕೊಡ್ತೇವೆ. ನೋಡಿದೇವಲ್ಲ, ಬಾಗಿನ ಕೊಡುವಾಗ ಸೆರಗಿನ ತುದಿಯನ್ನು ಇಟ್ಟು ಕೊಡ್ತೇವೆ. ಯಾಕೆ ಹಾಗೆ ಕೊಡ್ತೇವೆ ಅಂತ ಹೇಳಿದರೆ, ನಮ್ಮ ದೇಹ ಭಾವ, ನಮ್ಮ ಶರೀರದ ಬಗ್ಗೆ ನಮಗೆ ಜಾಸ್ತಿ ಕಾನ್ಷಿಯಸ್ನೆಸ್ ಇರುತ್ತೆ. ಆ ಕಾನ್ಷಿಯಸ್ನೆಸ್ನ ನಾವು ಬಿಡಬೇಕು, ನಮ್ಮನ್ನು ನಾವು ಮರಿಬೇಕು. ನಮ್ಮ ಸಂಪೂರ್ಣ ಶರಣಾಗತಿ, ತನು ಮನ ಧನ ಎಲ್ಲವೂ ಕೂಡ ಎದುರಿನ ವ್ಯಕ್ತಿಯಲ್ಲಿರುವಂಥ ದೇವತ್ವಕ್ಕೆ, ದೈವತ್ವಕ್ಕೆ ನಾವು ಶರಣಾಗ್ತಾ ಇದ್ದೇವೆ, ಆ ದೇವಿಗೆ ಶರಣಾಗ್ತಾ ಇದ್ದೇವೆ ಅನ್ನುವಂಥ ಒಂದು ಸಂಕೇತವಾಗಿ ಆ ಸೆರಗಿನ ತುದಿಯನ್ನು ಆ ಬಾಗಿನದ ಮೇಲಿಟ್ಟು ನಾವು ಆ ವ್ಯಕ್ತಿಗೆ ದಾನವನ್ನು ಕೊಡ್ತೇವೆ ಅಥವಾ ಬಾಗಿನವನ್ನು ಕೊಡ್ತೇವೆ. ಇದಕ್ಕೆ ಇಷ್ಟೊಂದು ಮಹತ್ವ ಇದೆ. ಇನ್ನು ಬಾಗಿನ ಕೊಡುವಾಗ ಐದು ರೀತಿಯಾದಂಥ ಉಪಚಾರಗಳನ್ನು ಮಾಡಬೇಕು ಅಂತ ಹೇಳಲಾಗಿದೆ.
ಅಂದರೆ ಅದರಲ್ಲಿ ಹೇಗೆ ಬರುತ್ತೆ, ನಾವು ಅರಿಶಿನ ಕುಂಕುಮವನ್ನು ಕೊಡ್ತೇವೆ. ಅರಿಶಿನ ಕುಂಕುಮ ಅವರ ಕೆನ್ನೆಗೆ ಹಚ್ತೇವೆ, ಅರಿಶಿನ ಹಚ್ತೇವೆ, ಹಣೆಗೆ ಕುಂಕುಮ ಹಚ್ತೇವೆ. ಅಂದರೆ ಅದರಿಂದ ಆ ವ್ಯಕ್ತಿಯಲ್ಲಿರುವಂತಹ ದೇವಿ ತತ್ವ ಜಾಗೃತವಾಗುತ್ತೆ. ಕುಂಕುಮ ಏನಿದೆಯಲ್ಲ, ಕುಂಕುಮದಲ್ಲಿರುವಂಥ ಚಿಕ್ಕ ಕಣಗಳು ವಾತಾವರಣದಲ್ಲಿರುವಂಥ ದೈವಿ ತತ್ವವನ್ನು ಆಕರ್ಷಣೆ ಮಾಡುವಂಥ ಕ್ಷಮತೆ ಅದರಲ್ಲಿರುತ್ತೆ. ಅರಿಶಿನ ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟಿರುವಂತಹದ್ದು, ಪೃಥ್ವಿ ತತ್ವವನ್ನು ಆಕರ್ಷಣೆ ಮಾಡುವಂಥ ಕ್ಷಮತೆ ಅದರಲ್ಲಿರುತ್ತೆ. ಅದೇ ರೀತಿಯಲ್ಲಿ ನಾವು ಪನ್ನೀರನ್ನು ಸಿಂಪಡಣೆ ಮಾಡ್ತೇವೆ. ಆ ಪನ್ನೀರಲ್ಲೂ ಕೂಡ ದೇವತೆ ತತ್ವಗಳನ್ನು ಆಕರ್ಷಣೆ ಮಾಡುವಂಥ ಕ್ಷಮತೆ, ಅಂದರೆ ಅದೊಂದು ಸುಗಂಧ ಒಂದು ನೀರಿನ ಹನಿಗಳು, ಅದನ್ನು ಸಿಂಪಡಣೆ ಮಾಡೋದ್ರಿಂದ ಅವರ ಮೇಲೆ ದೇವರ ತತ್ವದ ಸಿಂಚನ ಆಗತ್ತೆ. ಅದೇ ರೀತಿಯಲ್ಲಿ ಅತ್ತರ್ ಹಚ್ತೇವೆ. ಅತ್ತರ್ ಅಂತ ಹೇಳಿದ್ರೆ ಸುಗಂಧ ದ್ರವ್ಯ. ಹಿಂದಿನ ಕಾಲದಲ್ಲಿ ನಾವು ನೋಡಿರ್ಬೋದು, ಮದುವೆ ಮನೆಗಳಲ್ಲಿ ಪನ್ನೀರ್ ಪ್ರೋಕ್ಷಣೆ ಮಾಡುವಂತಹದ್ದು, ಸುಗಂಧ ದ್ರವ್ಯ ಹಚ್ಚುವಂತಹದ್ದು. ಇತ್ತೀಚಿನ ದಿನಗಳಲ್ಲಿ ಅದು ಕಾಣಲಿಕ್ಕೆ ಸಿಗೋದಿಲ್ಲ, ಆದರೆ ಹಿಂದಿನ ಕಾಲದಲ್ಲಿ ಅದು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ನಾವು ಅವಳಿಗೆ ಬಾಗಿನವನ್ನು ಕೊಡುವಂತಹದ್ದು. ಬಾಗಿನವನ್ನು ಕೂಡ ಕೊಡುವಾಗ ಈಗಾಗಲೇ ತಿಳ್ಕೊಂಡ ಹಾಗೆ ಸಾತ್ವಿಕ ವಸ್ತುಗಳ ಬಾಗಿನವನ್ನು ಕೊಡುವಂತಹದ್ದು. ಈ ರೀತಿಯಲ್ಲಿ ಆ ಎದುರಿರುವ ವ್ಯಕ್ತಿಯ ದೈವತ್ವಕ್ಕೆ ನಾವು ಶರಣಾಗುವಂತಹದ್ದೇನಿದೆ, ಈ ರೀತಿಯಲ್ಲಿ ನಾವು ಅವರಿಗೆ ಬಾಗಿನ ಕೊಡುವಾಗ ಮಾಡಬೇಕಾಗಿರುವಂತಹ ಪದ್ಧತಿಗಳಿದೆ.
ಖಂಡಿತ ಎಲ್ಲ ಮನೆಯ ಲಕ್ಷ್ಮಿಯರಿಗೂ ಸಂಪೂರ್ಣವಾಗಿ ಅರ್ಥ ಆಗಿದೆ ಈ ಒಂದು ವಿಚಾರ ಅಂತ ಭಾವಿಸ್ತೇನೆ. ತುಂಬ ವಿಶೇಷವಾಗಿತ್ತು. ಇನ್ನು ಸಂಕ್ರಾಂತಿ ಅಂದಿದ ತಕ್ಷಣ ನಮಗೆ ರಂಗೋಲಿ, ಬಣ್ಣಗಳು ಅದೆಲ್ಲ ಕೂಡ ನೆನಪಾಗುತ್ತೆ. ಇದು ಇವಾಗ ಶುರುವಾಗಿರುವಂಥದ್ದು ಅಥವಾ ಆಗಿನಿಂದಲೂ ಈ ರಂಗೋಲಿ ಹಾಕುವಂಥದ್ದು ಅದೆಲ್ಲ ಇದೆಯಾ?
ರಂಗೋಲಿ ಹಾಕುವಂತಹ ಹಿಂದಿನ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ವಾತಾವರಣದಲ್ಲಿ ಇರುವಂತಹ ಸತ್ವ ಲಹರಿಗಳನ್ನು ಆ ರಂಗೋಲಿಯ ಪುಡಿ ಏನಿದೆ ಅದು ಆಕರ್ಷಣೆ ಮಾಡುವಂಥ ಕ್ಷಮತೆ ಅದಕ್ಕಿರುತ್ತೆ. ಹಾಗಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಮನೆಯ ಮುಂದೆ ಸಗಣಿಯನ್ನು ಸಾರಿಸಿ, ಆ ಸಗಣಿ ಸಾರಿಸುವ ಹಿಂದಿನ ಉದ್ದೇಶ ಕೂಡ ನಮ್ಗೆ ಗೊತ್ತಿದೆ. ಸಗಣಿ ಅಂತ ಹೇಳಿದರೆ ಅದರಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳ ತತ್ವ ಇರುತ್ತೆ ಗೋವಿನಲ್ಲಿ. ಅದರಿಂದ ಬಂದಿರುವಂಥ ಸಗಣಿ ಕೂಡ ಅಷ್ಟೇ ಸಾತ್ವಿಕವಾಗಿರುತ್ತೆ. ವಾತಾವರಣದಲ್ಲಿರುವಂಥ ರಜತಮಾತ್ಮಕ ಲಹರಿಗಳನ್ನು ನಷ್ಟ ಮಾಡುವಂಥ ಕ್ಷಮತೆ ಆ ಸಗಣಿಯಲ್ಲಿರುತ್ತೆ. ಹಾಗಾಗಿ ಸಗಣಿಯನ್ನು ಸಾರಿಸುವಂಥ ಪದ್ಧತಿಯನ್ನು ನಾವು ನೋಡ್ತೇವೆ. ಆ ಸಗಣಿಯ ಮೇಲೆ ಬಿಳಿ ಬಣ್ಣದ ರಂಗೋಲಿಯನ್ನು ಹಾಕಿ ನಾವು ರಂಗೋಲಿ ಪುಡಿಯ ಸಹಾಯದಿಂದ ರಂಗೋಲಿಯನ್ನು ಹಾಕ್ತೇವೆ. ಅದರ ಮೇಲೆ ಬಣ್ಣಗಳನ್ನು ಕೂಡ ಹಾಕ್ತೇವೆ. ಬಣ್ಣಗಳು ಕೂಡ ಆಯಾ ಬಣ್ಣಗಳು ಆಯಾ ದೇವತೆಯ ತತ್ವವನ್ನು ಅಲ್ಲಿ ಆಕರ್ಷಣೆ ಮಾಡುವಂಥ ಕ್ಷಮತೆ ಅದಕ್ಕಿರೋದ್ರಿಂದ ಆ ರಂಗೋಲಿಯನ್ನು ಮನೆಯ ಮುಂದೆ ಹಾಕುವಂಥ ಒಂದು ಪದ್ಧತಿಯನ್ನು ನಾವು ಈ ಸಮಯದಲ್ಲಿ ನೋಡ್ತೇವೆ. ಇನ್ನು ಆ ಇದೇ ರೀತಿಯಲ್ಲಿ ಈ ಸಮಯದಲ್ಲಿ ನಾವು ನೋಡ್ತೇವೆ, ಸಂಕ್ರಾಂತಿಯ ಸಮಯದಲ್ಲಿ ಧಾನ್ಯದ ಪೂಜೆಯನ್ನು ಕೂಡ ಮಾಡ್ತಾರೆ. ನಾವು ಏನು ಬೆಳೆಯನ್ನು ಬೆಳೆದಿರ್ತೇವೆ, ಆ ಬೆಳೆ ಒಂದು ಫಸಲನ್ನು ಕೊಟ್ಟಿರುತ್ತೆ. ಆ ಫಸಲನ್ನು ತಂದು ಆ ಫಸಲಿಗೆ ಪೂಜೆ ಮಾಡುವಂತಹ ಪದ್ಧತಿ ಕೂಡ ನಾವು ಈ ಸಮಯದಲ್ಲಿ ನೋಡ್ತೇವೆ. ಅದಕ್ಕೆ ಯೋಗ್ಯ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ಅಲ್ಲಿ ಗೋವುಗಳನ್ನು ಕೂಡ ಕರೆದು ಗೋವುಗಳಿಗೂ ಕೂಡ ಆರತಿಯನ್ನು ಎತ್ತಿ ಆ ಒಂದು ಧಾನ್ಯ ರಾಶಿಗೆ ಪೂಜೆ ಮಾಡುವಂತಹ ಒಂದು ಸಂಕ್ರಾಂತಿಯ ಸಮಯದಲ್ಲಿ ಇದನ್ನು ನಾವಿಲ್ಲಿ ನೋಡ್ತೇವೆ.
ಸಂಕ್ರಾಂತಿ ಹಬ್ಬದ ಬಗ್ಗೆ ಪೌರಾಣಿಕ ಹಿನ್ನೆಲೆಯನ್ನು ಕುರಿತಾಗಿ ನಮ್ಮೆಲ್ಲ ವೀಕ್ಷಕರು ತುಂಬ ಕಾತುರರಾಗಿದ್ದಾರೆ. ಇದ್ರ ಬಗ್ಗೆ ಏನಾದರೂ ಉಲ್ಲೇಖಗಳಿದೆಯಾ?
ಸಂಕ್ರಾಂತಿಯ ಪೌರಾಣಿಕ ಹಿನ್ನೆಲೆ ಹೇಳಬೇಕು ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ನಾವು ಭೀಷ್ಮಾಚಾರ್ಯರ ಬಗ್ಗೆ ಕೇಳಿರ್ತೇವೆ. ಭೀಷ್ಮಾಚಾರ್ಯರಿಗೆ ಒಂದು ವರ ಇತ್ತು, ಅವರು ಇಚ್ಛಾಮರಣಿಗಳಾಗಿದ್ದರು. ಮಹಾಭಾರತದ ಯುದ್ಧವನ್ನು ನಡೆದಾಗ ಅರ್ಜುನ ಅವರಿಗೆ ಬಾಣವನ್ನು ಹೊಡಿತಾನೆ. ಬಾಣವನ್ನು ಹೊಡೆದು ಶರಶೈಯಲ್ಲಿ ಅವರು ಮಲಗ್ತಾರೆ. ಅನಂತರ ಐವತ್ತೆಂಟು ದಿನಗಳ ಕಾಲ ಅವರು ಅದೇ ರೀತಿಯಾದಂಥ ಒಂದು ಶರಶೈಯಲ್ಲಿ ಇಟ್ಕೊಂಡು ತಮ್ಮ ಪ್ರಾಣವನ್ನು ಇಟ್ಕೊಂಡಿರ್ತಾರೆ ಅವರು. ಯಾವಾಗ ಈ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುತ್ತೋ ಆ ಸಮಯದಲ್ಲಿ ಅವರು ತಮ್ಮ ಪ್ರಾಣವನ್ನು ತ್ಯಜಿಸ್ತಾರೆ. ಅಂದರೆ ಉತ್ತರಾಯಣ ಪುಣ್ಯಕಾಲಕ್ಕೆ ವಿಶೇಷವಾದಂಥ ಒಂದು ಮಹತ್ವ ಇದೆ. ಯಾರು ಉತ್ತರಾಯಣ ಪುಣ್ಯಕಾಲದಲ್ಲಿ ಪ್ರಾಣವನ್ನು ತ್ಯಜಿಸ್ತಾರೋ ಅವರು ಮೋಕ್ಷದ ಕಡೆಗೆ ಹೋಗ್ತಾರೆ, ಮುಕ್ತಿಯ ಕಡೆಗೆ ಹೋಗ್ತಾರೆ ಅಂತ ಹೇಳುವಂತಹದ್ದು ಪದ್ಧತಿ ಇದೆ.
ಹ್ಮ್ ಹ್ಮ್
ಇದಕ್ಕೂ ಕೂಡ ವಿಶೇಷವಾದ ಕಾರಣ ಏನಿದೆ ಅಂತ ಹೇಳಿದ್ರೆ, ಈ ಒಂದು ಸಮಯದಲ್ಲಿ ದೇವತೆಗಳ ಒಂದು ಹಗಲಿನ ಸಮಯ ಏನು ಉತ್ತರಾಯಣ ಇದೆ, ಈ ಸಮಯದಲ್ಲಿ ದೇವತೆಗಳು ಹವಿಸನ್ನು ಸ್ವೀಕರಿಸಲಿಕ್ಕಾಗಿ, ಅಂದರೆ ಯಜ್ಞದಲ್ಲಿ ಹೋಮಗಳಲ್ಲಿ ಆಹುತಿಯನ್ನು ಏನು ಕೊಟ್ಟಿರ್ತಾರೆ ಅದನ್ನು ಸ್ವೀಕಾರ ಮಾಡಲಿಕ್ಕಾಗಿ ಅವರು ದೇವಲೋಕದಿಂದ ಭೂಲೋಕದ ಕಡೆಗೆ ಬಂದಿರ್ತಾರೆ. ಅವರು ಬಂದಿರುವಂತಹ ಮಾರ್ಗ ಅದು ಪ್ರಕಾಶ ಮಾರ್ಗ ಅಂತ ನಾವು ಹೇಳ್ತೇವೆ. ಅಂದರೆ ಹೇಗೆ ನಮ್ಮ ಭಾಷೆ ಏನಿದೆ ಇದು ನಾದ ಭಾಷೆ, ನಾವು ಶಬ್ದಗಳಲ್ಲಿ ಮಾತಾಡ್ತೇವೆ. ದೇವತೆಗಳ ಭಾಷೆ ಅಂತ ಹೇಳಿದ್ರೆ ಅವರು ಪ್ರಕಾಶ ಭಾಷೆ, ಅಂದರೆ ಅದು ತುಂಬ ಸೂಕ್ಷ್ಮದಲ್ಲಿರುವಂತಹದ್ದು, ಬೆಳಕಿನ ಭಾಷೆ. ಹಾಗೆ ಅವರು ಓಡಾಡುವ ಮಾರ್ಗ ಕೂಡ ಪ್ರಕಾಶ ಮಾರ್ಗ ಅಂತ ಹೇಳ್ತೇವೆ. ಯಾವಾಗ ಈ ಸಮಯದಲ್ಲಿ ದೇವತೆಗಳು ಹವಿಸನ್ನು ಸ್ವೀಕಾರ ಮಾಡಲಿಕ್ಕೆ ಬರ್ತಾರೋ ಅವರು ಬಂದಿರುವಂತಹ ಮಾರ್ಗ ಅತ್ಯಂತ ಪ್ರಕಾಶ ಮಾರ್ಗವಾಗಿರುತ್ತೆ. ಆ ಪ್ರಕಾಶ ಮಾರ್ಗದಲ್ಲಿ ಸಾತ್ವಿಕತೆ ಹೆಚ್ಚಿರುತ್ತೆ. ಆ ಸಮಯದಲ್ಲಿ ಪುಣ್ಯಾತ್ಮಗಳು ಆ ಮಾರ್ಗದಲ್ಲಿ ಮೋಕ್ಷದವರೆಗೆ ಪ್ರಯಾಣ ಮಾಡ್ತವೆ ಅನ್ನುವಂಥದ್ದು ಒಂದು ಧರ್ಮಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಪ್ರಾಣವನ್ನು ತ್ಯಜಿಸಿದರೆ ಮೋಕ್ಷ ಪ್ರಾಪ್ತಿ ಆಗುವಂತ ಆಗ್ತದೆ. ಅದು ತುಂಬ ಸುಗಮವಾಗಿ ಆಗ್ತದೆ. ತಮ್ಮ ಅವರ ಮುಂದಿನ ಪ್ರಯಾಣ, ಆತ್ಮದ ಮುಂದಿನ ಪ್ರಯಾಣ ಸುಗಮವಾಗಿ ಆಗ್ತದೆ ಅನ್ನುವಂಥದ್ದನ್ನು ನಾವು ಧರ್ಮಶಾಸ್ತ್ರದಲ್ಲಿ ಹೇಳೋದನ್ನು ಕೇಳ್ತೇವೆ. ಇನ್ನು ದಕ್ಷಿಣಾಯನದಲ್ಲಿ ಪ್ರಾಣವನ್ನು ಬಿಟ್ಟಾಗ, ದಕ್ಷಿಣಾಯನ ಅಂತ ಹೇಳಿದ್ರೆ ಅದು ದಕ್ಷಿಣ ಅಂತ ಹೇಳಿದ್ರೆ ಯಮನ ದಿಕ್ಕು. ಆ ದಕ್ಷಿಣಾಯನದಲ್ಲಿ ಪ್ರಾಣವನ್ನು ಬಿಟ್ಟಾಗ ಆ ಆತ್ಮದ ಪ್ರಯಾಣ ಯಮನ ದಿಕ್ಕಿನ ಕಡೆಗೆ ಆಗತ್ತೆ ಅಂತ ಹೇಳಲಾಗಿದೆ. ಉತ್ತರಾಯಣದಲ್ಲಿ ಪ್ರಾಣವನ್ನು ಬಿಟ್ಟಾಗ ಅದು ದೇವಲೋಕದ ಕಡೆಗೆ, ಅಂದರೆ ಮೋಕ್ಷದ ಕಡೆಗೆ ತಮ್ಮ ಪ್ರಯಾಣ ಆಗ್ತದೆ ಅಂತ ಹೇಳಲಾಗಿದೆ. ಹಾಗಾಗಿ ಉತ್ತರಾಯಣಕ್ಕೆ ಕೂಡ ಈ ವಿಶೇಷವಾದಂಥ ಮಹತ್ವ ಇರೋದ್ರಿಂದ ಭೀಷ್ಮಾಚಾರ್ಯರು ಉತ್ತರಾಯಣದ ಪುಣ್ಯಕಾಲ ಬರುವವರೆಗೆ ತಮ್ಮ ಪ್ರಾಣವನ್ನು ಹಿಡಿದಿಟ್ಕೊಂಡು ಆ ನಂತರ ಅವರು ತಮ್ಮ ಪ್ರಾಣವನ್ನು ತ್ಯಜಿಸ್ತಾರೆ. ಅದಕ್ಕೆ ವಿಶೇಷವಾದಂಥ ಒಂದು ಮಹತ್ವದ ಕಾಲ ಅಂತ ನಾವು ಹೇಳ್ತೇವೆ.
ಇನ್ನು ಈ ದಿನ ಭಗವದ್ ಉಪಾಸನೆಯ ಸಂದರ್ಭದಲ್ಲಿ ಕೂಡ ಶಿವನಿಗೆ ಎಳ್ಳು ಮತ್ತು ಅಕ್ಕಿಯನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಎಳ್ಳಿನ ಅಭಿಷೇಕ ಮಾಡುವಂತಹದ್ದು, ಎಳ್ಳಿನ ತೀರ್ಥ ಕೊಡುವಂತಹದ್ದು, ಅದೇ ರೀತಿಯಲ್ಲಿ ನಾವು ಕೂಡ ಎಳ್ಳಿನ ಸ್ನಾನವನ್ನು ಮಾಡುವಂತಹದ್ದು, ಎಳ್ಳಿನ ಇತರರಿಗೆ ಕೊಡುವಂತಹದ್ದು ಆಗಲೇ ನಾವು ತಿಳ್ಕೊಂಡ್ವಿ. ಶಿವನಿಗೂ ಕೂಡ ಈ ಸಮಯದಲ್ಲಿ ಈ ಎಳ್ಳಿನ ಸಮರ್ಪಣೆಯನ್ನು ಮಾಡ್ತಾರೆ. ಇದು ಎಳ್ಳಿನ ಅಭಿಷೇಕ ಮಾಡ್ತಾರೆ, ಅಕ್ಕಿ ಅಭಿಷೇಕ ಮಾಡ್ತಾರೆ, ಅಕ್ಕಿ ಮತ್ತು ಎಳ್ಳನ್ನು ಶಿವನಿಗೆ ನೈವೇದ್ಯ ಮಾಡ್ತಾರೆ. ಅಂದರೆ ಮಹಾದೇವನಿಗೆ ಇದು ಅತ್ಯಂತ ಪ್ರಿಯವಾಗಿರುವಂತಹದ್ದು. ಆ ಕಾರಣದಿಂದ ಇದೊಂದು ವಿಶೇಷವಾದಂಥ ಮಹತ್ವವನ್ನು ಸಂಕ್ರಾಂತಿ ಹಬ್ಬ ಪಡ್ಕೊಳ್ಳುತ್ತೆ. ಅಂದರೆ ಸಮಗ್ರವಾಗಿ ನಾವು ನೋಡೋದಾದರೆ ಎಲ್ಲ ರೀತಿಯಲ್ಲೂ ಕೂಡ ಈ ಒಂದು ಸಾಮಾಜಿಕವಾಗಿರಬಹುದು ಅಥವಾ ಒಂದು ಆಧ್ಯಾತ್ಮಿಕವಾಗಿರಬಹುದು ಅಥವಾ ಪೌರಾಣಿಕ ಹಿನ್ನೆಲೆ ಇರ್ಬೋದು, ಈ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾದಂಥ ಮಹತ್ವ ಇರೋದನ್ನು ನಾವು ನೋಡ್ತೇವೆ.
ಖಂಡಿತ ಮೇಡಮ್, ತುಂಬ ವಿಶೇಷವಾದಂಥ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಅದರಲ್ಲೂ ಸಂಕ್ರಾಂತಿ ಹಬ್ಬದ ಬಗ್ಗೆ, ಹಬ್ಬವನ್ನು ಯಾರೆಲ್ಲ ಆಚರಣೆ ಮಾಡ್ತಾರೆ ಅವರೆಲ್ಲೂ ಕೂಡ ಕಾರ್ಯಕ್ರಮವನ್ನು ನೋಡಿದ್ರ ಸಂಪೂರ್ಣ ಅರ್ಥವನ್ನು ತಿಳಿದುಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಏನೇನು ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಬೇಕು, ಹೇಗೆ ದೇವರ ಆರಾಧನೆಯನ್ನು ಮಾಡಬೇಕು, ದೇವರಿಗೆ ನೈವೇದ್ಯವನ್ನು ಯಾವ ರೀತಿ ಮಾಡಬೇಕು, ಮತ್ತು ಯಾವ ಒಂದು ವ್ಯತ್ಯಾಸವನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ, ದಕ್ಷಿಣಾಯನ ಉತ್ತರಾಯಣ ಪ್ರತಿಯೊಂದು ವಿಚಾರವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ವಿವರಣೆ ನೀಡಿದ್ರಿ. ತಾವು ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲ ವೀಕ್ಷಕರಿಗೆ ಇಂತಹ ಅದ್ಭುತವಾದಂಥ ಮಹತ್ವಕರವಾದಂಥ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಬಹಳ ಬಹಳ ಧನ್ಯವಾದ ನಮಗೆ.
ನಮಸ್ಕಾರ.
ವೀಕ್ಷಕರೇ, ಸಂಕ್ರಾಂತಿ ಹಬ್ಬದ ವಿಶೇಷತೆ ತಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತಿಳಿದಿದೆ ಅಂತ ಹೇಳಿ ಭಾವಿಸ್ತೀವಿ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮುಂದಿನ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಸಮಗ್ರ ನ್ಯೂಸ್, ಇದು ನೇರ ನುಡಿ. ನಮಸ್ಕಾರ.